ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat friend. One B H K flat Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂಥ one B H K flat. ಇನ್ನೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿರೋಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾವುದೇ ಒಂದು ಬಿ ಎಚ್ ಎ ಆಗಲಿ, ಟು ಬಿ ಎಚ್ ಎ ಆಗಲಿ, ನಿಮಗೆ ಮಾಹಿತಿ ಕೊಡ್ತೀನಿ. ಆ, ಈಗ ಒನ್ ಬಿ ಎಚ್ ಎ ಫ್ಲ್ಯಾಟಲ್ಲಿ ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ, ಸರ್, ನಾವು ಒಂದು ಮೂರು ತಿಂಗಳಾದರೂ ನಮಗೆ ಮೆಸೇಜ್ ಬಂದಿಲ್ಲ. ಅಂದರೆ ಅವರು ಒನ್ ಬಿ ಎಚ್ ಎ ಫ್ಲ್ಯಾಟ್ಗೆ ಅರ್ಜಿ ಸಲ್ಲಿಸಿರ್ತಾರೆ. ಅರ್ಜಿ ಸಲ್ಲಿಸಿದರೆ ಇನ್ನು ಮೂರು ತಿಂಗಳಾದರೂ ನಾಲ್ಕು ತಿಂಗಳಾದರೂ ಅವರಿಗೆ ಯಾವುದೇ ರೀತಿಯಾದ ಮೆಸೇಜ್ ಬಂದಿಲ್ಲ. ಅಂದರೆ ನೀನು ಫ್ಲ್ಯಾಟ್ ಬುಕ್ ಮಾಡ್ಕೊ ಆಯ್ಕೆ ಆಗಿದ್ದೀರಾ, ನೀವು ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಕಟ್ಟಿ ನೀವು ಆಯ್ಕೆ ಮಾಡ್ಕೊಳ್ಳಿ ಅಂತ ಒಂದು ಮೆಸೇಜ್ ಬರುತ್ತಲ್ಲ, ಅರ್ಜಿ ಹಾಕಿದ ನಂತರ ಮೆಸೇಜ್ ಬಂದಿರಲ್ಲ. ಹಾಗಾಗಿ ಇವ್ರಿಗೆ ಆ, ಕೇಳ್ತಾ ಇದ್ದಾರೆ, ಸರ್, ಮುಂದಕ್ಕೆ ನಾವೇನು ಮಾಡಬೇಕು ಅಂತ ಇಲ್ಲಿ ಇವರು ಕೇಳ್ತಾ ಇದ್ದಾರೆ. ನೋಡಿ, ನಾವು ನೀವೇನಾದ್ರು ಒನ್ ಬಿ ಎಚ್ ಎ ಫ್ಲಾಟಿಗೆ ಅರ್ಜಿ ಸಲ್ಲಿಸಿರ್ತೀರ, ಅರ್ಜಿ ಸಲ್ಲಿಸಿದ್ರು ನಿಮಗೆ ಇನ್ನೂ ಮೆಸೇಜ್ ಬಂದಿಲ್ಲ ಅಂದರೆ ನೀವು ಆ, ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಇಲ್ಲಿ ಸಾಕಷ್ಟು ಮೂರು ವರ್ಷದಿಂದನೂ ಸಹ ಇಲ್ಲಿ ಆ, ಅರ್ಜಿ ಹಾಕಿದ್ದಾರೆ. ಸಾಕಷ್ಟು ಕಡೆ ಎಲ್ಲ ಫಿಲಪ್ ಆಗಿರ್ತವೆ. ಅವೆಲ್ಲ ನೋಡ್ಕೊಂಡು ನಿಮಗೆ ಅರ್ಜಿ ಸೆಲೆಕ್ಟ್ ಮಾಡೋದ್ರಲ್ಲಿ ಆಗಿರುತ್ತೆ. ಅಥವಾ ಏನಾರು ಡಾಕ್ಯುಮೆಂಟ್ಸ್ಗಳು ನೀವೇನಾರು ವೆರಿಫೈ ಮಾಡುವಾಗ ಏನಾರ ಮಿಸ್ಸಿಂಗ್ ಇದ್ದರೆ ಅದರಲ್ಲೂ ಸಹ ಅರ್ಜಿಗಳು ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ನಿಮ್ಮ ಮೊಬೈಲ್ ನಂಬರು ಏನು ಆಧಾರ್ ಕಾರ್ಡಲ್ಲಿರುವಂಥ ಮೊಬೈಲ್ ನಂಬರ್ಗಳೇ ನೀವು ಚೇಂಜಸ್ ಮಾಡಿದರೆ, ಅಂದರೆ ಆಧಾರ್ ಕಾರ್ಡಲ್ಲಿ ಒಂದು ನಂಬರ್ ಇರುತ್ತೆ, ಮತ್ತು ನೀವು ಯಾವಾಗಾರ ನಂಬರ್ಗಳು ಚೇಂಜಸ್ ಮಾಡಿದರೂ ಸಹ ನಿಮಗೆ ಮೊಬೈಲ್ಗಳಿಗೆ ಮೆಸೇಜ್ ಬರೋಲ್ಲ. ಆ ಥರ ನೀವು ಒಂದು ತಿಂಗಳು ಒಳಗಡೆ, ಒಂದೂವರೆ ತಿಂಗಳು ಒಳಗಡೆ ಮೆಸೇಜ್ಗಳು ಬರ್ತವೆ. ಇತ್ತೀಚಿನ ದಿನಗಳಲ್ಲಿ ಪ್ರೊಸೆಸ್ ಜಾಸ್ತಿ ಇರೋದ್ರಿಂದ, ಅಂದರೆ ಏನು ಫ್ಲ್ಯಾಟ್ಗಳು ಆಲೇ ಕೊಡೋಕ್ಕೆ ಸಿದ್ಧ ಮಾಡ್ಕೊತಾರೆ ಸುಮಾರು ಕಡೆ ಆಲೇ ಬ್ಯಾಂಕ್ ಲೋನ್ ಆಗಿರ್ಬೋದು, ಬ್ಯಾಂಕ್ ಕೊಡೋದಾಗಿರ್ಬೋದು, ಇವೆಲ್ಲ ಆ, ಕಾರ್ಯಗಳು ಇರ್ತವೆ. ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ ಒಂದು. ಆ, ಇನ್ನೊಂದು, ನಿಮಗೆ ಹಂಗೂ ಡೌಟ್ ಬಂದರೆ ನಿಮ್ಮ ನೇರವಾಗಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ. ಆ, ನಿಮ್ಮ ನೇರವಾಗಿ ಆ, ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ. ನಿಮ್ಮ ಅಪ್ಲಿಕೇಶನ್ ನಂಬರ್ ತಗೊಂಡೋಗಿ ಮೇನು ನಿಮ್ಮ ಒನ್ ಬಿ ಎಚ್ ಎ ಫ್ಲಾಟ್ಗೆ ಅರ್ಜಿ ಸಲ್ಲಿಸಿರ್ತಿರಲ್ಲ, ಆ ಒನ್ ಬಿ ಎಚ್ ಎ ಫ್ಲಾಟ್ಗೆ ಅರ್ಜಿ ಸಲ್ಲಿಸಿರೋದು ಒಂದು ಅಪ್ಲಿಕೇಶನ್ ತಗೊಂಡೋಗಿ, I D number ಇರುತ್ತೆ. ಅಲ್ಲಿ ಹೋಗಿ ಎಂಟನೇ ಫ್ಲೋರಲ್ಲಿ ಹೋಗಿ ನೀವು ಚೆಕ್ ಮಾಡಿಸಿದಾಗ ಅಲ್ಲೇ ನಿಮಗೆ ಡೀಟೇಲ್ಸ್ ಹೇಳ್ತಾರೆ. ಇದು ಅಪ್ಲಿಕೇಶನ್ ಓಕೆ ಹಾಗೆ ಪ್ರೊಸೆಸ್ಸಲ್ಲಿ ಇದೆಯಾ ಅಥವಾ ರಿಜೆಕ್ಟಲ್ಲಿ ಆಗಿದೆಯಾ, ಎಲ್ಲ ನಿಮಗೆ ಡೀಟೇಲ್ಸು ಕೊಡ್ತಾರೆ. ಮುಂಚೆ ಅಂತೂ ಹೊಸ್ದಾಗಿ ಅರ್ಜಿ ಎಲ್ಲ ಕಡೆ ಕರೆಯೋದ್ರಿಂದ ಆಗ ತಕ್ಷಣ ಒಂದು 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 ತಿಂಗಳೊಳಗೆ ಎಲ್ಲ ಮೊಬೈಲ್ ಒಳಗೆ ಮೆಸೇಜ್ ಕೊಟ್ಬಿಡೋರು. ಈಗ ಒಂದು ಸ್ವಲ್ಪ ಲೇಟಾಗಿ ಈಗ ಇರೋದ್ರಿಂದ ಎಲ್ಲ ಅರ್ಜಿ ಫ್ಲ್ಯಾಟ್ಗಳು ಫಿಲಪ್ ಆಗಿರ್ತವೆ. ಅಥವಾ ಇವರು ಏನು ಪ್ರ- ಆ, ಬುಕ್ಕಿಂಗ್ ಆಗಿರ್ಬೋದು ಅಥವಾ ಫ್ಲ್ಯಾಟ್ ಕೂಡ ಇರ್ತವೆ ಸುಮಾರು ಕಡೆ. ಈಗ ಫ್ಲ್ಯಾಟ್ಗಳು ಹಂಚ್ಕೆ ಮಾಡ್ತೀವೋ ಕೆಲಸಗಳಕ್ಕೆ ಇರುತ್ತೆ. ಹಾಗಾಗಿ ನೀವು ಈಗ ಮಾಡಬೇಕಾಗಿರೋದು ಇಷ್ಟೇ. ನಿಮಗೆ ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಆದರೆ ವೆಯ್ಟ್ ಮಾಡಬೇಕಾಗುತ್ತೆ. ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ನೋಡೋಕೆ ಹೋಗ್ಬೇಡಿ. ಅದು ನಂತರ ನಿಮ್ಗೆ ಬರಲಿಲ್ಲ ಅಂದರೆ ನಿಮ್ಮ ಅಲ್ಲಿ ಹೋಗಿ ಭೇಟಿ ಮಾಡಿ. ರಾಜೀವ್ ಗಾಂಧಿ ವಸತಿ ನಿಗಮ ಅಡ್ರೆಸ್ ನಿಮಗೆ ತೋರಿಸ್ತೀನಿ. ಇಲ್ಲಿ ಸ್ಕ್ರೀನ್ ಮೇಲೆ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ತೋರಿಸಿರ್ತೀನಿ. ಇಲ್ಲಿ ಅಡ್ರೆಸ್ಸು ಮತ್ತು ಟೋಲ್ ನಂಬರ್ ಇರುತ್ತಲ್ಲ, ಆ ನಂಬರ್ಗೂ ನೀವು ಖಾಲಿ ಮಾಡಿ. ಆ ಟೋಲ್ ನಂಬರ್ ಅಂತ ಇರುತ್ತಲ್ಲ, ಅದು ಲ್ಯಾಂಡ್ಲೈನ್ ಫೋನ್ ನಂಬರು. ನೀವು ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಕಸ್ಟಮರ್ ಕೇರು ಅದು ಮಾ ಫೋನ್ ಮಾಡ್ತಿದ್ದಂಗೆ ನಿಮಗೆ ಅಲ್ಲಿ ರಿಂಗ್ ಆಗುತ್ತೆ. ಒಂದು ಸ್ವಲ್ಪ ವೆಯ್ಟ್ ಮಾಡಿಸಿ, ಆದ ನಂತರ ಅಲ್ಲಿ ಕಸ್ಟಮರ್ ಅಂದರೆ ಅಲ್ಲಿ ಆಫೀಸರು ಎತ್ಕೋತಾರೆ. ನೀವು ಅದ್ರ ಬಗ್ಗೆ ವಿಚಾರಿಸ್ಬೋದು. ಅಲ್ಲಿ ಅವರು ಏನು ತಿಳಿಸ್ತಾರೆ ಅನ್ನೋದು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾರೆ. ಆ ನಂಬರು ನಿಮ್ಮ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇರ್ತೀನಿ. ನೀವು ಅಲ್ಲಿ ಆ ನಂಬರ್ I D ಅಂತ ಕೇಳಿದ್ರೆ ಆ ನಂಬರ್ ಕೊಟ್ಟರೆ ನೋಡ್ಬೋದು. ಅಥವಾ ನೀವು ಅಲ್ಲೇ ಪ್ರೈಸ್ ಖುದ್ದಾಗಿ ನೀವು ಭೇಟಿ ಮಾಡಿ ಅಪ್ಲಿಕೇಶನ್ ತಗೊಂಡೋದ್ರೆ ತುಂಬ ಒಳ್ಳೆಯದು ಅನಿಸುತ್ತೆ. ಖುದ್ದಾಗಿ ಹೋದರೆ ಒಳ್ಳೆಯದು. ನಿಮಗೆ ಒಂದು ಬಿ ಎಚ್ ಎ ಫ್ಲಾಟ್ ಬಗ್ಗೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡುತ್ತೆ. ಆ ವೇ ಮೆಸೇಜ್ ಅಂತೂ ಮೊಬೈಲ್ಗೂ ಖಂಡಿತವಾಗಿ ಬಂದೇ ಬರುತ್ತೆ. ನೀವೇನಾರು ಆಯ್ಕೆ ಆಗಿದ್ದರೆ ಖಂಡಿತವಾಗಿ ಮೊಬೈಲ್ ಮೆಸೇಜ್ ಬರುತ್ತೆ. ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲ ಟೂ ಮಂತ್ಸ್ ಆಗಿದ್ದರೆ ಒಂದು ಸಲ ವಿಸಿಟ್ ಮಾಡಿ ಅಂತ ನಿಮಗೆ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.